ನಂದು ಕ್ಯಾಮ್ರಾ ಯಾವ ಥರ ಐತೆ ಅಂತ ತೋರಿಸ್ತೇನೆ ನೋಡ್ರಿ.
ಇವಾಗ ನೋಡ್ತಿಲ್ಲ, ನನ್ನ ಕ್ಯಾಮ್ರಾ ಐತ್ರಿ.
ಇವಾಗ ಇಲ್ಲದ ಶಿರ್ಗಾಂವ್ ಬಸವನಿಗೆ ಬಂದು ರೀ, ಅಲ್ಲೊಮ್ಮೆ ಕ್ಯಾಂಪಿಂಗ್ ಮಾಡ್ತಾರೆ. ಜೈ ಸಿ ಆರಾಮ್ ಎಲ್ಲರಿಗೂ. ಇವಾಗ ಇಲ್ಲದ ಟೈಮ್ ಮಧ್ಯಾಹ್ನ ಮೂರು ಗಂಟೆ ಐತ್ರಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೇನು. ವ್ಲಾಗ್ ಯಾಕೆ ಇವಾಗ ಸ್ಟಾರ್ಟ್ ಮಾಡ್ತಂದ್ರೆ ಬೆಳಿಗ್ಗೆ ಅಂದ್ರೆ ಏನು ಕೆಲಸ ಇಲ್ರಿ, ಮನ್ಯಾಗ ಅದಾನು ಯಾನ ಇಲ್ಲ ಕೆಲಸ ಅಂದ್ರೆ ಇನ್ನು ಮಿನಿ ವ್ಲಾಗ್ ಭೀ ಮಾಡಿಲ್ರಿ. ಮಿನಿ ವ್ಲಾಗ್ ಇಲ್ದ್ರ ಗನು ಹೇಳಿದ್ರಿ ಅವರು ಮನೆ ದೇವ್ರಿಗೆ ಹೋಗೋಣಂತ, ಮನೆ ದೇವ್ರು ಶಿರ್ಗಾಂವ್ ಬಸವನ ಹೋಗೋಣಂತ ಹೇಳಿದ್ರಿ ಗನುಗಳು ಮನೆ ದೇವ್ರ. ಅದು ಹೋಗೋದತ್ರಿ. ಆಮೇಲೆ ಅದ್ರ ಹನ್ನೆರಡು ಗಂಟೆಗೆ ಬರ್ತಾನ ಅಂತ ಹೇಳಿದ್ದ. ಇವಾಗ ಮಧ್ಯಾಹ್ನ ಮೂರು ಗಂಟೆ ಆಗೈತ್ರಿ, ಈಗ ಬಂದ. ಮತ್ತೇನ ನಮ್ಮಲ್ಲಿ ಹೆಂಗೈತಲ್ರಿ ಡೈಲಿ ಈ ಒಂದು ನಾಲ್ಕೈದು ದಿವಸ ಐತಂದ್ರೆ ಮಧ್ಯಾಹ್ನ ನಾಲ್ಕರಿಂದ ಮಳೆನೇ ಚಾಲು ಆಕೈತ್ರಿ. ಅದಕ್ಕೆ ಇಲ್ದಿದ್ರೆ ಇನ್ನು ಮಳ್ಯಾಗ ತೋರ್ಸ್ಕೊತ ಹೋಗೋ ಬರ್ತೈತ್ರಿ. ಈಗ ಹೋಗಿದ್ರಿ. ಮತ್ತು ನೀವು ನಂಗೆ ಕೇಳ್ತಿರ್ಲ ಒಟ್ಟು ಅಣ್ಣ ನಿಮ್ಮದು ಕ್ಯಾಮ್ರಾ ಯಾವ ಥರ ಐತಿ ತೋರಿಸು ತೋರಿಸು ಅಂತ. ಇವತ್ತು ನಿಮ್ಗೆ ನಂದು ಕ್ಯಾಮ್ರಾ ಯಾವ ಥರ ಐತೆ ಅಂತ ತೋರಿಸ್ತೇನೆ ನೋಡ್ರಿ.
ಇವಾಗ ನೋಡ್ತಿಲ್ಲ, ನನ್ನ ಕ್ಯಾಮ್ರಾ ಐತ್ರಿ. ಈ ಥರ ಐತ್ರಿ ನೋಡಕ. ಇದ್ರಾಗ ನಾ ಇನ್ಸ್ಟಾಗ್ರಾಮ್ ಮಿನಿ ಬ್ಲಾಗ ಮತ್ತು ಯೂಟ್ಯೂಬ್ ವಿಡಿಯೋಸ್ ನೋಡ್ತಿರ್ಲೆ, ಅದೆಲ್ಲಕ್ಕೆಲ್ಲ ಇದ್ರಾಗ ನಾ ಶೂಟ್ ಮಾಡ್ತೇನೆ ರೀ. ಇದಿಲ್ದ್ರ ತೋರ್ಸನ್ರಿ. ಇದೆಲ್ಲ ಸ್ಟಾರ್ಟ್ ಆನ್ ಮತ್ತು ಆಫ್ ಮಾಡೋದು ಐತ್ರಿ. ಕ್ಯಾಮ್ರಾ ಇಲ್ಲಿ ಹೋಯ್ತ್ರಿ ಅಂದ್ರೆ ಸ್ಟಾರ್ಟ್ ಆತ್ರಿ, ಬಂದ್ವಿ ಆತ್ರಿ. ಮತ್ತು ಇಲ್ಲಿ ಮ್ಯಾಗಿಂದ ವಿಡಿಯೋ ರೆಕಾರ್ಡ ಮತ್ತು ಫೋಟೋ ಕ್ಲಿಕ್ ಎಲ್ಲ ಮಾಡೋದ್ರಿ. ಇದಕ್ಕೆ ಮುಂದಿನ ಫ್ರಂಟ್ ಸ್ಕ್ರೀನ್ ರೀ. ನೀವು ಇಲ್ಲಿ ಇದು ಮೊಬೈಲ್ ಥರ ಟಚ್ ಆಗ್ತೈತ್ರಿ. ಮತ್ತು ಇದು ಬ್ಯಾಕ್ ಕ್ಯಾಮ್ರಾ, ಮೇನ್ ಕ್ಯಾಮ್ರಾ ರೀ. ಮತ್ತು ನೀವು ಹಿಂಗೆ ವಿಡಿಯೋ ಮಾಡುವಾಗ ನೀವು ಯಾನ್ ನಡಿಗೈತೆ ಅದು ಇಲ್ಲಿ ನೋಡ್ಬೋದು ರೀ. ಮತ್ತು ಏನ್ ಮ್ಯಾಗಿದ್ ಕೇಸ್ ನೋಡತ್ತಿರ್ಲಿ ಅದ, ಇಲ್ದ ಸೇಫ್ಟಿ ಕವರ್ ಐತ್ರಿ. ಮ್ಯಾಗ ಈ ಥರ ಒಂದು ಸೇಫ್ಟಿ ಕವರ್ ಆಗಿದಾರೆ ರೀ. ಇದು ಕ್ಯಾಮ್ರಾ ಎಷ್ಟು ಯೂಸ್ ಐತೆ ಅಂದ್ರೆ ಇದ್ರಾಗ ಫೋ ನೀವು ಟೆನ್ ಏಯ್ಟಿ ಪಿ ಹಿಡ್ಕೊಂಡು ಫೋರ್ ಕೆ ತನಕ ಎಲ್ಲ ವಿಡಿಯೋ ಮಾಡ್ಬೋದು ರೀ. One twenty F P S ಏನ್ ಐತ್ರಿ ಇದ್ರ ಸಪೋರ್ಟ್. ಹಾಂ, one twenty F P S support ಐತ್ರಿ ಇದಕ್ಕೆ. ಬೆಸ್ಟ್ ಐತ್ರಿ ಕ್ಯಾಮ್ರಾ. ನೀವು ನೋಡ್ತಿರ್ಲಿ ಡೈಲಿ ಅದು ಟೆನ್ ಏಯ್ಟಿ ಪಿದಾಗ ಮಾಡ್ತಾನೆ ಒಟ್ರಿ. ಈ ಥರ ಕ್ವಾಲಿಟಿ ಕೊಡ್ತೈತಿ. ಇನ್ನೆಲ್ಲ ಫೋರ್ ಕೆದೆಲ್ಲ ಮಾಡ್ತಾ ತಗೋರಿ, ಫುಲ್ ಬೆಂಕಿ ಕ್ವಾಲಿಟಿ ಕೊಡ್ತೈತ್ರಿ.
ಕ್ಯಾಮ್ರಾ ಯಾವ ಥರ ಐತಿ ನೋಡಿದ್ರಲ್ಲ. ಇವಾಗ ಇಲ್ದಿದ್ರ ಇದೇನು ಕರ್ಗೊಳ್ದವ್ರಲೆ ನೋಡಿದ್ರಿ, ಮಳೆ ಬೀಳೋಣ ಪೂರಾ ಎಲ್ಲ ರಾಡ್ ರಟ್ ಹೊಲ್ದಾಗೆಲ್ಲ. ಇವು ಕರ್ಗೊ ನೋಡ್ರಲ್ಲ. ಇಲ್ದ್ರ ಸ್ಟಾರ್ಟಿಂಗ್ ತೊಗೊಂಬಂದಿದ್ರಲ್ಲ ಪೂರಾ ಕಟ್ ಅಂತ ಪೂರಾ ಇತ್ನಾಗಿತ್ತು ರೀ. ಇವಾಗ ಸ್ವಲ್ಪ ಚಲೋ ಆಗೈತಿ. ಅಣ್ಣ ಮೇವು ಏನಕ್ಕಿದ್ರಿ ಅದ ಮೇವು ಇಲ್ಲ, ಮೇವು ಇಲ್ದಿದ್ರ ಪಪ್ಪ ತೊಗೊಂಬರ್ಕ್ ಹೋಗಿದಾರೆ ರೀ. ನಾವು ಇಲ್ದಿದ್ರ ವಿಡಿಯೋ ಮಾಡೋದ್ರಲ್ಲ ಅದ್ರ ಸ್ವಲ್ಪ ನಾ ಭೀ ಹೋಗಕ್ಕಾಗಲಿಲ್ಲ ರೀ. ಹೋಗೋದಿತ್ತು ನಾ ಭೀ ಮೇವಿಗೆ. ಈ ಗನು ಬಂದ ರೀ, ಗನು ಮನ್ಯಾಗ ಬಂದು ವೇಟ್ ಮಾಡತ್ತಾರೆ, ಫೋನ್ ಹಚ್ಚಿದ್ರಿ. ಈಗ ಈಗ ಅವ್ನ ಕಡೆ ಶಿರ್ಗಾಂವ್ ಬಸವನ ಹೋಗ್ರಿ ಅಂತ. ಇವತ್ಕ ಏನು ಮೇವು ಐತ್ರಲ್ಲ ಇಟ್ಟು ಒಗದ್ ಬಿಟ್ಟು ನೋಡ್ರಿ. ಪಪ್ಪ ಬಂದು ಮತ್ತೆ ಹೋಗಿತಾರತ್ತ. ಇವಾಗಿಲ್ಲದ ಶಿರ್ಗಾಂವ್ ಬಸವನಿಗೆ ಬಂದು ರೀ. ಇದ ನೋಡ್ತಿರ್ಲ, ಇದಾರಿ ಗುಡಿ ಶಿರ್ಗಾಂವ್ ಬಸವನದ. ಗನು ಗಾಡಿ ಲಾಕ್ ಮಾಡತ್ತ. ಗನು ಇಲ್ದಿದ್ರ ಮನೆಯಿಂದ ಟೆನ್ಕೆ ತೊಗೊಂಬಂದಾರಿ. ಅಲ್ಲಿ ಕಪ್ರ ಎಲ್ಲ ತೊಗೊಂಡ್ರತ್ತ. ಇಲ್ಲಿ ಅಂಗಡಿ ಇದ್ರಲ್ಲ, ಅಂಗಡಿಯಾಗ ಕಪ್ರ ಎಲ್ಲ ತೊಗೊಂಡೆ ದೇವ್ರ ದರ್ಶನ ಮಾಡ್ಕೊಂಡಂತ ಬರ್ರಿ.
ಇಲ್ಲ ಅದ್ರೊಳಗೆ ಹೋಗಿಲ್ಲ,
ಇದ್ರಾಗ ಬ್ಯಾಗ್ದಾಗ ನಡೀತಿ ಕಪ್ರ ತಗೋರ ಅಲ್ಲಿ.
ಆರಾಮಿದ್ರಿ? ಅಣ್ಣಗಳು ನಮ್ಮ ವಿಡಿಯೋಸ್ ನೋಡ್ತಾರಂತಾರೆ. ಇವಾಗೆಲ್ಲ ದೇವ್ರ ದರ್ಶನ ಐತ್ರಿ. ದರ್ಶನ ಗುಡಿ ಹೊರಗಿಂದ ಬರ್ಕಲ್ದು, ಗುಡಿ ಹೊರಗೆ ಬರ್ಕಲ್ದ್ರಿ ಅವಾಗ ಅನ್ನ ಹೋಗಟ್ ಬರ್ತಾರೆ. ಇದಾಗ ಬರ್ತಾರಲ್ರಿ ನಾ ಅಣ್ಣಗಳು ಹೇಳ್ತಾರೆ ರೀ, ನೀವು ವಿಡಿಯೋಸ್ ಮಸ್ತ್ ಮಾಡ್ತೀರಿ ಅಂತ ರೀ. ಚಾಲ್ರಿನಾ ಕಾಲೇಜ್ ರೀ?
Second P U.
Second P U C ಮುಗೀತ್ರಿ.
ಇವಾಗೆಲ್ಲ ಶಿರ್ಗಾಂವ್ ಬಸವಂತಂದ ಚಿಕ್ಕೋಡಿ ಹೊಂಡಿದವ್ರಿ. ಚಿಕ್ಕೋಡಿ ಗಣನ್ ಸ್ವಲ್ಪ ಕೆಲಸ ಐತಿ, ಕೆಲಸ ಮುಗ್ಸ್ಕೊಂಡ ಅಲ್ಲೇ ಚಿಕ್ಕೋಡಿ ಗುಡಿ ಮ್ಯಾಗ ಗಣಪತಿ ಗುಡಿ ಐತ್ಲಕ್ರಿ. ಭಾಳ ವರ್ಷ ಐತ್ರಿ, ಏನಾರು ಎಷ್ಟು ಒಂದು ಎರಡು ಮೂರು ವರ್ಷ ಆಗಿರ್ಬೇಕ್ರಿ ಗಣಪತಿ ಗುಡಿ ಹೋಗಿ. ಅದಕ್ಕೆ ಈಗ ಚಿಕ್ಕೋಡಿ ಗಣಪತಿಗೆ ಭೀ ಹೋಗಿ ಬರೋಣ್ರಿ ಆತ. ಇವೊಂದೆಲ್ಲ ಕೆಲಸ ಐತ್ರಿ ಚಿಕ್ಕೋಡಿ, ಅದು ಮುಗ್ಸ್ಕೊಂಡು ಐನ್ ತೊಗೊಂಡ್ರಿ. ಈಗೆಲ್ಲ ಟೈಮ್ ಐದುವರೆ ಆಗೈತ್ರಿ, ಇನ್ನೂ ಮಸ್ತ್ ಟೈಮ್ ಐತಿ. ತಿರ್ಗ್ಯಾಡ್ ಮಾಡಿ ಹೋಗುವಾಗಿಲ್ತದ್ರ ನಾವು ಬರುವ ನೋಡಿದ್ರಿ. ಒಂದು ನಡುವ ನರ್ಸರಿ ಒಂದು ಐತ್ರಿ, ಅಲ್ಲಿಲ್ದ್ರ ಒಂದು ಎರಡು ಮಾವಿನಕಾಯಿ ಗಿಡ ತೊಗೊಂಡು ಹೋಗೋಣ್ರಿ ಚಲೋ ಅಂತವು ಕಲ್ಮಿ ಗಿಡಗಳ. ಯಾಕಂದ್ರೆ ಮುಂದೆಲ್ಲ ಹಚ್ಚಕ್ ಬೇಕಾಗ್ಯಾವ್ರಿ ಒಂದ್ ಎರಡು ಮಾವಿನ ಗಿಡ ಹೋಗೇನ್ರಿ ಅದ ಈಗ ಹೋಗುವಾಗ. ಇವಾಗ ಇಲ್ದದ್ರ ಚಿಕ್ಕೋಡಿ ಗುಡ್ಡಕ್ಕೆ ಬಂದು ರೀ. ನಾನು ಸ್ವಲ್ಪ ಕೆಲಸ ಇದ್ರಿ ಊರಾಗ, ಅದು ಕೆಲಸ ಮುಗ್ಸ್ಕೊಂಡು ಈಗ ಬಂದು ರೀ. ಇವಾಗ ಟೈಮ್ ಇಲ್ದ್ರ ಆರಾಗಿ ಹೋಗೈತಿ. ಇನ್ನು ಹೋಗಿ ಮ್ಯಾಗ ಹೋಗಿ ಗಣಪತಿ ಗುಡಿ ಐತ್ರಿ ಅಲ್ಲಿ ನೋಡ್ರಿ, ಗುಡಿ ಐತ್ರಿ. ಗಣಪತಿ ದರ್ಶನ ತಗೊಂಡೆ ಹೋಗುಣ್ರಿ ಅಂತ. ಇಲ್ಲಿಂದ ಪೂರ ಚಿಕ್ಕೋಡಿ ವ್ಯೂ ಕಾಣಿಸ್ತೈತಿ ನೋಡ್ರಿ. ಇದ ನೋಡ್ತಿಲ್ಲ, ಇದೆಲ್ಲ ಪೂರ ಚಿಕ್ಕೋಡಿ ಐತ್ರಿ. ಗನು ಹೇಳ್ತಾರೆ ಆ ಗುಡಿ ಅಲ್ಲಿ ಒಂದು ಗುಡಿ ಐತತ್ರಿ,
ಅದ್ರ ನಾ ಯಾವಾಗ ಹೋಗಿಲ್ಲ. ನೀ ಹೋಗಿದ್ದೆ ನಾನು?
ನಾ ಎಲ್ಲಿ ಹೋಗಿದ್ದೆನೋ ನಾ
ಅವ್ನು ಭೀ ಯಾವಾಗ ಹೋಗಿಲ್ಲ ಅವ್ನು ಭೀ ದೋಸ್ತ ಹೇಳಿದಾರೆ. ಈಗ ಗಣಪತಿ ದರ್ಶನ ತಗೊಂಡೆ ಹೋಗುವಾಗಿಲ್ದತ್ರ ಅದು ಏನು ನರ್ಸರಿದಾಗ ಎರಡು ಮಾವಿನ ಗಿಡ ತೊಗೊಂಡು ಹೋಗ್ರಿ. ಇವಾಗ ದೇವ್ರ ಕಾಲು ಬಿದ್ದು ಗಣಪತಿಗೆ. ಇಲ್ಲಿ ನೋಡ್ರಲ್ಲ ಫುಲ್ ಗಾರ್ ಕಾಯಿ ಬರ್ಕಿತ್ರಿ. ಮತ್ತು ಒಮ್ಮೆ ಪೂರ ಕ್ಯಾಂಪಿಂಗ್ ಬರೋಣ ತಗೋಬ್ರಿ. ಇಲ್ಲಿ ಟೆಂಟ್ ಎಲ್ಲ ತಗೊಂಡೆ. ಟೆಂಟ್ ಅದು ಸ್ಟಿಕ್ ಆಟ ಮಾಡ್ದವ್ರಿ ಲಾಸ್ಟ್ ಟೈಮ್ ಕ್ಯಾಂಪಿಂಗ್ ಮಾಡಿದವಾಗ. ಸ್ಟಿಕ್ಕ ಇವಾಗ ಆಲ್ರೆಡಿ ಆರ್ಡರ್ ಹಾಕಿದಾನ ರೀ ಇವತ್ತು ಹರಿವತ್ತು ಕ್ಯಾಂಪಿಂಗ್ ಮಾಡ್ಬೇಕಂತ ಒಂದು ಪ್ಲ್ಯಾನ್ ಅಂತ್ರಿ, ಅದಕ್ಕೆ ಆರ್ಡ್ರ್ ಹಾಕಿದಾನ ರೀ. ಇನ್ನೊಂದು ಇದರಿಂದ ಬರ್ತೈತಿ ಸ್ಟಿಕ್ ಇಲ್ದಿದ್ರ. ಅವಾಗ ಇಲ್ಲೊಂದು ಐತ್ರಿ ಪ್ಲೇಸ್ ಚಿಕ್ಕೋಡಿ ಗುಡ್ಡದಾಗ ಇದೊಂದು ಬೆಸ್ಟ್ ಪ್ಲೇಸ್ ಐತ್ರಿ ಕ್ಯಾಂಪಿಂಗ್ ಸಲುವಾಗಿ, ಇಲ್ಲಿ ಮ್ಯಾಗ ಗುಡ್ಡ ಮ್ಯಾಗ.
ಮತ್ತೊಂದು ಅಂದ್ರೆ ಇವಾಗ ನಾವು ಶಿರ್ಗಾಂವ್ ಬಸವನ ಹೋಗಿದ್ರಲ್ಲ, ಅಲ್ಲಿ ಭೀ ನಡುವು ಗುಡ್ಡ ಭಾರಿ ಅದಾವ್ರಿ. ಶಿರ್ಗಾಂವ್ ಬಸವನದಿಂದ ಈ ಕಡೆ ಬರ್ಕದವಾಗ ಗುಡ್ಡಗಳು ಭಾರಿ ಅದಾವ್ರಿ. ಅಲ್ಲೊಮ್ಮೆ ಕ್ಯಾಂಪಿಂಗ್ ಮಾಡ್ತಾರೆ. ಅಲ್ಲಿ ಇಲ್ಲಾಂದ್ರೆ ಇಲ್ಲಿ ಎರಡು ಕಡೆ ಇನ್ನೊಂದು ಹತ್ತು ದಿನದಾಗ ಹತ್ತು ಹದಿನೈದು ದಿನದಾಗ ಕ್ಯಾಂಪಿಂಗ್ ಮಾಡೋದು.
ಹಾಗೇನೋ ಕ್ಯಾಂಪಿಂಗ್ ಮಾಡಿ ಬರೋಲ್ಲ ಇಲ್ಲಿ ಪಚ್ಚೆ ಈ ಜಾಗ. ಇಲ್ಲೇ ನೋಡಿ ಪೂರಾ ವ್ಯೂ ಕಾಣಿಸ್ತೈತಿ, ಸಿಟಿ ವ್ಯೂ.
ಸೂಸ್ ಗಾಳಿ ಬಿ ಐತ್ರಿ.
ನಂಗೆ ಸ್ವಲ್ಪ ಆರಾಮ್ ತಪ್ಪಿತ್ತು ಅಂದ್ರೂ ಬೈಂದ್ರೆ ವಿಡಿಯೋ ಮಾಡ್ಬೇಕಂತ ನಿಮ್ಗೆ ನಿಮ್ಮ ಸಲುವಾಗಿ ಏನೋ ಒಂದು ಕಾಂಟೆಂಟ್ ಇರ್ಲಿ ಅತ್ತ. ಹಾಂ, ಮತ್ತು ಕ್ಯಾಮ್ರಾ ವಿಡಿಯೋ ಕ್ವಾಲಿಟಿ ಹೆಂಗಿತ್ತು ಕಮೆಂಟ್ದಾಗ ಹೇಳ್ರಿ ನೋಡ್ನು. ಇವಾಗ ನಾ ಟೆನ್ ಏಯ್ಟಿ ಬಿದಾಗ ಮಾಡ್ತೇನೆ ರೀ ವಿಡಿಯೋಗಳ. ಇನ್ನು ನಾ ಫೋರ್ ಕೆದಾಗ ಮಾಡ್ಬೇಕಂತ ಪ್ಲ್ಯಾನ್ ಇದ್ರೆ ಫೋರ್ ಕೆದಾಗ ಮಾಡಬೇಕು ಅಂದ್ರೆ ಲ್ಯಾಪ್ಟಾಪ್ ಎಲ್ಲ ಬೇಕು ರೀ. ನಾರ್ಮಲ್ ಲ್ಯಾಪ್ಟಾಪ್ ನಡೀಲ್ ರೀ, ಅದು ಮ್ಯಾಕ್ಬುಕ್ ಎಲ್ಲ ಇರ್ತಾವೆ ಅಂಥವು ತೊಗೋಬೇಕು. ಅವು ಯಾವಾಗ ತೊಗೋತಾನೆ ನೋಡ್ರಿ, ಅವಾಗ ಫೋರ್ ಕೆ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ.
ಚಿಕ್ಕೋಡಿಂದ ಬರುವಾಗ ಮಾವಿನಕಾಯಿ ಗಿಡಗಳೆಲ್ಲ ಕೇಳಿನ್ರಿ ಅದು ನರ್ಸರಿದಾಗ. ಆದ್ರೆ ಅವ್ರು ಮುನ್ನೂರ ಐವತ್ತು ರೂಪಾಯಿ ಒಂದು ಮತ್ತು ಮುನ್ನೂರು ರೂಪಾಯಿ ಒಂದು ಹೇಳ್ಕತ್ತೀರಿ ಮಾವಿನಕಾಯಿ ಗಿಡಗಳು. ಅದಕ್ಕೆ ತೊಗೊಳ್ಳಿಲ್ಲ ರೀ. ಯಾಕಂದ್ರೆ ನಮ್ಮ ಪಪ್ಪ ಎಂಟು ಕಿಲೋ ತಂದಿರಿ ಅವಾಗ ನೂರು ರೂಪಾಯಿ ಏನೋ ಕೊಟ್ಟಿರು, ನೂರು ರೂಪಾಯಿ ಒಂದು ತರು ತಂದಿರ್ರಿ. ಅವ್ರು ಹೇಳ್ತಾರೆ ರೀ ಮುನ್ನೂರು ರೂಪಾಯಿ ಒಂದು ರೀ, ಮೂರ್ನೂರು ರೂಪಾಯಿ ಭಾಳ ಜಾಸ್ತಿ ಆಗ್ತಿದ್ರಿ. ಅದಕ್ಕೆ ನಾ ಮತ್ತೆ ಒಂದು ಎರಡು ಮೂರು ಅದಾವ್ರಿ ನಮ್ಮ ಊರ ಹತ್ತಾಗ, ಅಲ್ಲೆಲ್ಲ ನೋಡಬೇಕು. ಆಯ್ತು ತಲ್ತಿದ್ರೆ ಎಲ್ಲ ಸಿಗಲಿಲ್ಲ ಅಂದ್ರೆ ಮತ್ತೆ ಯಾವಾಗ ಚಿಕ್ಕೋಡಿ ಹೋತಾವ ತರಬೇಕಂತ ಮತ್ತೆ ವಾಪಸ್ ಬೈನ್ರಿ. ಮತ್ತು ನೀವೆಲ್ಲರೂ ಮಿನಿ ವ್ಲಾಗ್ ಎಲ್ಲರೂ ವ್ಲಾಗ್ ಮಾಡ್ತೀರಂದ್ರೆ ಈ ಒಂದು ಮೂರ್ನಾಲ್ಕು ಟಿಪ್ಸ್ ಹೇಳ್ತೇನೆ ರೀ. ಏನಂದ್ರೆ ನಾ ಡೈಲಿ ಅದನ್ನು ಅಪ್ಲೈ ಮಾಡ್ತಾನಲ್ಲ, ಅದು ನಿಮ್ಗೆ ಹೇಳ್ತಾನಂತ ರೀ. ಏನಂದ್ರೆ ಕ್ಲಿಪ್ಗಳೆಲ್ಲ ಸಣ್ಣ ಮಾಡ್ತೀವಿ ರೀ. ಮಿನಿ ವ್ಲಾಗ್ ಮಾಡ್ಕತ್ತೀರಿ ಅಂದ್ರೆ ಒಂದು ಸೆಕೆಂಡ್ದಾಗ ಅಂದ್ರೆ ನಿಮ್ಮ ಸೀನ್ ಚೇಂಜ್ ಆಗಿರ್ಬೇಕು. ಇವಾಗ ನಾನು ವೀಡಿಯೋಗಳು ನೋಡ್ತಿರ್ಬೋದು ನೀವು ರೀ, ಒಂದು ಸೆಕೆಂಡ್ದಾಗ ಸೀನ್ ಚೇಂಜ್ ಆಗ್ತೈತ್ರಿ. ಆ ಥರ ಸೀನ್ ಚೇಂಜ್ ಮಾಡಿರಿ. ಎರಡನೇದು ಏನಂದ್ರೆ ವಾಯ್ಸ್ ಫುಲ್ ಕ್ಲಿಯರ್ ಇಡ್ರಿ. ನಿಮ್ಮ ನಿನ್ನೆ ವಿಡಿಯೋ ಏನ್ರಲ್ಲೇ ಬ್ಯಾಕ್ಗ್ರೌಂಡ್ ನಾಯ್ಸ್ ಜಾಸ್ತಿ ಸ್ವಲ್ಪ ಬಿ ಬ್ಯಾಕ್ಗ್ರೌಂಡ್ ನಾಯ್ಸ್ ತೊಗೋಬೇಡ್ರಿ. ಮೂರನೇದಿದ್ರೆ ಟ್ರೆಂಡಿಂಗ್ ಟಾಪಿಕ್ ಇರ್ತಾವ್ರಲ್ಲೇ, ಇವಾಗ ಯಾವ್ದೋ ಟ್ರೆಂಡಿಂಗ್ ಟೆಂಪಲ್ ಇರ್ತೈತ್ರಿ. ನಮ್ಮನೆ ಟ್ರೆಂಡಿಂಗ್ ಒಂದು ದೇವ ದೇವಾಲಯ ಇದು ಮಾಡಿ ನೋಡ್ರಿ, ಅದು ಭುವನೇಶ್ವರಿ ದೇವಿ ರೀ, ಅಂಬ್ಲಿ ಕೊಡ್ತಾರಲ್ಲ, ಅದು ಉತ್ತರ ಕರ್ನಾಟಕದಾಗ ಫುಲ್ ಟ್ರೆಂಡಿಂಗ್ ಐತ್ರಿ. ನಮ್ಮ ಊರಾಗ ಭಾಳ ಜನ ಹೊಂಟ್ರಿ ಟ್ರ್ಯಾಕ್ಸ್ ಟ್ರ್ಯಾಕ್ಸ್ ಎಲ್ಲ ಮಾಡ್ಕೊಂಡ್ರಿ. ಅದು ಅದಕ್ಕೆ ಟ್ರೆಂಡಿಂಗ್ ಇದ್ರೆ ವಿಡಿಯೋ ಮಾಡ್ರಿ, ಅದು ವಿಡಿಯೋ ವೈರಲ್ ಐತ್ರಿ. ಆ ಥರ ಟ್ರೆಂಡಿಂಗ್ ಟಾಪಿಕ್ಗಳು ಹಿಡೀರಿ. ಮತ್ತು ಮತ್ತೆ ಏನಂದ್ರೆ ರೀ, ಓನ್ ಕ್ರಿಯೇಟ್ ಮಾಡಿರಿ ಕಾಂಟೆಂಟ್ ಓನ್ ರೀ. ಮತ್ತು ನಿಮ್ಮದು ಏನಾದ್ರೆ ಒಂದು ಕ್ರಿಯೇಟಿವ್ ಮಾಡಿರಿ, ಮಂದಿ ನೋಡತೈತ್ರಿ. ಇವಾಗೆಲ್ಲ ರಾತ್ರಿ ಹತ್ತು ಗಂಟೆ ಐತ್ರಿ, ಇವೆಲ್ಲರೂ ಮಲ್ಕೊಂಡಾರು. ಅದಕ್ಕೆ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ. ವ್ಲಾಗ್ ಸ್ವಲ್ಪ ಕಮ್ಮಿ ಐತ್ರಿ, ಡೇ ಫುಲ್ ಡೇ ಮಾಡ್ಬೇಕನ್ನತ್ತೇನೆ, ಆದ್ರೆ ಆಗ್ಲಿಲ್ಲ ರೀ. ಎಲ್ಲ ನಡುವು ಈ ಥರ ಜ ಇದಕ್ಕೆ ಏನ್ರಲ್ಲ ಈಗ ಟ್ರಾವೆಲ್ ಮಾಡ್ಕೊ ಬಿ ಮಾತಾಡ್ಬೇಕಂದ್ರೆ ಈ ಥರ ಚಾರ್ಜಿಂಗ್ ಭೀ ಭಾಳ ಎಲ್ಲ ಐತ್ರಿ. ಈಗ ಮನೆಗೆ ಬಂದು ಸ್ವಲ್ಪ ಚ ಒಂದು ಐದು ನಿಮಿಷ ಚಾರ್ಜಿಂಗ್ ಹಾಕಿ ವಿಡಿಯೋ ಮಾಡತ್ತೇನೆ ಮುಂದೆ ಮುಂದಿಂದ. ಈ ವ್ಲಾಗ್ ಚೆನ್ನಾಗಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೊಂದು ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.